Hi hello ನಮಸ್ತೆ, welcome to Saksha Media YouTube channel. So ಇದೀಗ ಬಿಗ್ ಬಾಸ್ ಸೀಸನ್ 11 ಕೂಡ ಆರಂಭವಾಗಿದೆ. ಇನ್ನು ಈ ಬಾರಿ ಬಂದ್ಬಿಟ್ಟು ಬಿಗ್ ಬಾಸ್ನಲ್ಲಿ 17 ಜನ ಕಂಟೆಸ್ಟೆಂಟ್ಗಳು ಬಂದಿದ್ದಾರೆ. ಇನ್ನು ಈ ಸಲ ಬಿಗ್ ಬಾಸ್ನಲ್ಲಿ ಸ್ವರ್ಗ ಹಾಗೂ ನರಕ ಅಂತ ಒಂದು ಕಾನ್ಸೆಪ್ಟನ್ನು ತಂದಿದ್ರು. ಸೊ ಅದೇ ರೀತಿ ಇದೀಗ ಬಿಗ್ ಬಾಸ್ನ ಮನೆಯನ್ನು ಕೂಡ ರೆಡಿ ಮಾಡಿದ್ದಾರೆ. ಇನ್ನು ಸ್ವರ್ಗ ಟೀಮ್ನಲ್ಲಿ ಬಂದ್ಬಿಟ್ಟು ಭವ್ಯ, ಯಮುನಾ, ಧನರಾಜ್, ಗೌತಮಿ, ಧರ್ಮ, ಜಗದೀಶ್, ತ್ರಿವಿಕ್ರಮ, ಹಂಸ, ಐಶ್ವರ್ಯ ಹಾಗೂ ಮಂಜೂರ್ ಅವರಿದ್ದಾರೆ. ಇನ್ನು ನರಕ ಟೀಮ್ನಲ್ಲಿ ಬಂದ್ಬಿಟ್ಟು ಅನುಷಾ, ಶಿಶಿರು, ಮಾನಸ, ಗೋಲ್ಡ್ ಸುರೇಶ್, ಚೈತ್ರ, ಮೋಕ್ಷಿತಾ ಹಾಗೂ ರಂಜಿತ್ ರವರಿದ್ದಾರೆ. ಸೊ ಈ ಒಂದು ಟೀಮ್ನ ಬೇಸ್ ಮೇಲೆ ಇದೀಗ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಶುರು ಮಾಡ್ತಿದ್ದಾರೆ. ಸೊ ಬಿಗ್ ಬಾಸ್ ತಂಡದಿಂದ ಇದೀಗ ಸಾಲು ಸಾಲಾಗಿ ಒಂದೊಂದು ಪ್ರೊಮೋ ಕೂಡ ಬರ್ತಾ ಇದೆ. ಇನ್ನು ಮೊದಲನೇ ಪ್ರೊಮೋದಲ್ಲಿ ಇಲ್ಲಿ ಗೌತಮಿರವರು ತಮ್ಮ ಒಂದು ವಿಗ್ ಅನ್ನು ತೆಗೆದ್ಬಿಟ್ಟು ಗೌತಮಿಯ ಹೊಸ ಅಧ್ಯಾಯ ಎನ್ನುವಂತಹ ಒಂದು ರೀತಿಯಲ್ಲಿ ಒಂದು ಪ್ರೊಮೋವನ್ನು ರಿಲೀಸ್ ಮಾಡಿದರೆ, ಇನ್ನು ಎರಡನೇ ಪ್ರೊಮೋದಲ್ಲಿ ಇಲ್ಲಿ ಬಿಗ್ ಬಾಸ್ ಬಂದ್ಬಿಟ್ಟು ಒಂದು ಟಾಸ್ಕನ್ನು ನೀಡ್ತಾ ಇದ್ದಾರೆ. ಇನ್ನು ಧನರಾಜ್ ಅವರಿಗೆ ಸಪರೇಟ್ ಆಗಿ ಇಲ್ಲಿ ಜಿಂಕೆ ಮರಿ ಎನ್ನುವಂತಹ ಒಂದು ಟಾಸ್ಕ್ ಅನ್ನು ಕೂಡ ನೀಡ್ತಾರೆ. ಮೇನ್ ಆಗಿ ಬಂದ್ಬಿಟ್ಟು ಮೂರನೇ ಪ್ರೊಮೋ. ಸೊ ಬಿಗ್ ಬಾಸ್ನ ಮನೆಯಲ್ಲಿ ಸ್ವರ್ಗ ಹಾಗೂ ನರಕ ಅನ್ನುವಂಥ ಒಂದು ಕಾನ್ಸೆಪ್ಟ್ ಅನ್ನು ತಂದಿದ್ದಾರೆ. ಇನ್ನು ಸ್ವರ್ಗ ಮನೆಯನ್ನು ಕ್ಲೀನ್ ಮಾಡಲಿಕ್ಕೆ ಸೊ ನರಕದಲ್ಲಿ ಯಾರ್ಯಾರು ಇರ್ತಾರೋ ಸೊ ಅವರೇ ಬಂದ್ಬಿಟ್ಟು ಇಲ್ಲಿ ಕ್ಲೀನ್ ಮಾಡೋದು ಇರುತ್ತೆ. ಸೊ ಈ ಒಂದು ಟೈಮ್ನಲ್ಲಿ ಇಲ್ಲಿ ಚೈತ್ರಾರವರು ಮಂಜೂರವರು ಹಣ್ಣನ್ನು ತೊಳೆದು ಕಟ್ ಮಾಡಲಿಕ್ಕೆ ಹೇಳ್ತಾರೆ. ಬಟ್ ಇಲ್ಲಿ ಚೈತ್ರಾರವರು ಆ ಒಂದು ಹಣ್ಣನ್ನು ಅರ್ಧ ತಿನ್ಬಿಟ್ಟು ಈ ಕಡೆ ನರಕ ಟೀಮ್ ಕಡೆ ಅದನ್ನ ಎಸಿತಾರೆ. ಇನ್ನು ಈ ಒಂದು ಟೈಮ್ನಲ್ಲಿ ಇಲ್ಲಿ ಜಗಳ ಕೂಡ ನಡೆಯುತ್ತೆ. ಇನ್ನು ಸ್ವರ್ಗ ಟೀಮ್ನಲ್ಲಿ ಯಾರ್ಯಾರು ಇದ್ದಾರೋ ಸೊ ಎಲ್ಲರೂ ಕೂಡ ಇಲ್ಲಿ ಚೈತ್ರಾರವರ ಮೇಲೆ ಜಗಳ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಇದೀಗ ಇನ್ನೊಂದು ಪ್ರೊಮೋ ಕೂಡ ಬಂದಿದೆ. ಸೊ ಈ ಒಂದು ಪ್ರೊಮೋದಲ್ಲಿ ಇದೀಗ ನರಕ ಟೀಮ್ ರವರು ಬಿಸಿನೀರು ಬೇಕು ಅಂತ ಇಲ್ಲಿ ಸ್ವರ್ಗ ಟೀಮ್ ರವರ ಹತ್ರ ಕೇಳ್ತಾರೆ. ಬಟ್ ಇಲ್ಲಿ ಪರ್ಮಿಷನ್ ಇರಲ್ಲ, ಸೊ ಬಿಸಿನೀರು ಕೊಡಬೇಕು ಅಂತ. ಸೊ ಅದ್ರ ಸಲುವಾಗಿ ಇಲ್ಲಿ ಸ್ವರ್ಗದವರು ಕೂಡ ಹೇಳ್ತಾ ಇದ್ದಾರೆ, ಸೊ ಪರ್ಮಿಷನ್ ಇಲ್ಲ, ಸೊ ಬಿಗ್ ಬಾಸ್ ಕಡೆಯಿಂದ ಪರ್ಮಿಷನ್ ಕೊಟ್ಟರೆ ನಾವು ಇದನ್ನ ಕೊಡ್ತೀವಿ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಚಿಕ್ಕದಾಗಿ ಮಂಜು ಹಾಗೂ ಸುರೇಶ್ ರವರ ನಡುವೆ ಸ್ವಲ್ಪ ಆರ್ಗ್ಯೂ ಕೂಡ ಇಲ್ಲಿ ನಡೆಯುತ್ತೆ. ಸೊ ಈ ರೀತಿಯಲ್ಲಿ ಇದೀಗ ಬಿಗ್ ಬಾಸ್ ತಂಡ 4 ಪ್ರೊಮೋವನ್ನ ಬಿಟ್ಟಿದ್ದಾರೆ. ಬಟ್ ಈ ಒಂದು ಪ್ರೊಮೋ ನೋಡ್ಕೊಂಡು ಜಡ್ಜ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಕಂಪ್ಲೀಟ್ ಆಗಿ ಎಪಿಸೋಡ್ ಅನ್ನ ನೋಡಿದ್ರೆ ಮಾತ್ರ ಏನೇನು ಆಗಿದೆ ಅಂತ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ಅಂಡ್ ಇನ್ನು ಬಿಗ್ ಬಾಸ್ ಸ್ಟಾರ್ಟ್ ಆಗಿದ ನಂತರ ಎಲ್ಲ ಕಡೆ ಟ್ರೋಲ್ಸು ಹಾಗೂ ಮೇಮ್ಸು ತುಂಬಾನೇ ವೈರಲ್ ಆಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಜಸ್ಟ್ 3 ಮೇಮ್ಸ್ ಅನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡೋಣ ಯಾವ್ದೇ ಇದೆ ಅಂತ. ಸೊ ಫಸ್ಟ್ ಬಂದ್ಬಿಟ್ಟು ನಾಗರಾಜ್ ಕುಡುಪಲ್ಲಿ ಅವ್ರದ್ದು. ಸೊ ಯಾಕಂತಂದ್ರೆ ಇವರಿಗೆ ಈ ಹಿಂದೆ ಬಿಗ್ ಬಾಸ್ ಆಫರ್ ಬಂದಿತ್ತು. ಸೊ ನಾನು ಬಿಗ್ ಬಾಸ್ನ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ರು. ಬಟ್ ಇವಾಗ ಇವರು ಬಿಗ್ ಬಾಸ್ನ ಮನೆಗೆ ಬಂದಿಲ್ಲ. ಸೊ ಆ ರಿಲೇಟೆಡ್ ಒಂದು ವಿಡಿಯೋವನ್ನು ಕೂಡ ಇವರು ಅಪ್ಲೋಡ್ ಮಾಡಿದ್ದಾರೆ. ಸೊ ಏನೇನಿದೆ ಅಂತ ಇದೀಗ ನೋಡೋಣ.
ಹುಡುಗಾಟಿಕೆ ಮಾಡಕ್ ಹೋಗ್ಬೇಡ್ರಿ. ನನ್ನ ಕೂಟ ಯಾರು ಕುಟಗಾರ ಹುಡುಗಾಟಿಕೆ ಮಾಡ್ರಿ, ನಾವೆಲ್ಲ ಮೂರನೇ ಬಟ್ಟು ನಿಂತಿರೋರು ಎಲ್ಲವೂ ತೆಗಿತೀನಿ. ಹುಡುಗಾಟಿಗೆಲ್ಲ ಹುಡುಗಾಟಿಗೆ ಜೀವನದಲ್ಲಿ ಮರೆಯಲಾರದಂತ ನ್ಯಾಯಾಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗೆ ಏನಂಗ ಹುಡುಗಾಟಿಗೆ ಕಾಪಿ ಇದು ಗಿಡಬುಡಿಕೆ ಅಂತ ತಿಳ್ಕೊಂಡಿದ್ರೆ, ಏನ್ ಜರಿಂಗಿ ಆಡ್ಸೋದಂತ ತಿಳ್ಕೊಂಡಿದ್ರೆ, ಲಾಟಿನ್ ಬತ್ತಿ ಅಂತ ತಿಳ್ಕೊಂಡಿದ್ರೆ ನನ್ನ ಆ?
ಬಟ್ ಇದು ಬಂದ್ಬಿಟ್ಟು ಈ ಹಿಂದೆ ಬೇರೆ ಯಾವುದೋ ವಿಡಿಯೋ ಆಗಿರ್ಬೋದು, ಬಟ್ ಇದಕ್ಕೆ ಸಿಂಕ್ ಆಗಿದೆ. ಸೊ ನೆಕ್ಸ್ಟ್ ನೋಡುವ ಯಾವ್ದಿದೆ ಅಂತ. ಚೈತ್ರಾ ಕುಂದಾಪುರ್ ಅವರು ಫಸ್ಟ್ ವೀಕೆ ಎಲಿಮಿನೇಟ್ ಆಗಿದ ನಂತರ ಸೊ ಅವ್ರ ಕಡೆಯಿಂದ ಏನು ಬರುತ್ತಂತ
ಸ್ವಾಮೀಜಿ ಸಿಕ್ಕಾಕೊಳ್ಳಿ, ಸತ್ಯ ಹೊರಗಡೆ ಬರುತ್ತೆ. ಎಲ್ಲ ದೊಡ್ಡ ದೊಡ್ಡ ಹೆಸರೆಲ್ಲ ಹೊರಗಡೆ ಬರುತ್ತೆ.
ಅಲ್ಲ ಮೇಡಮ್,
ಸ್ವಾಮೀಜಿ ಸ್ವಾಮೀಜಿ ಸಿಕ್ಕಾಕೊಳ್ಳಿ ಸರ್, ಗೊತ್ತಾಗುತ್ತೆ.
ನೀವೇ A1 ಆರೋಪಿ ಅಲ್ಲ ಮೇಡಮ್? ಅಲ್ಲ, ನೀವೇ
ಇಂದಿರಾ ಕ್ಯಾಂಟೀನ್ದು ಬಿಲ್ ಪೆಂಡಿಂಗ್ ಇದೆ, ಅದಕ್ಕೋಸ್ಕರ ಈ ಷಡ್ಯಂತ್ರ ಪ್ಲಾನ್ ಮಾಡಿದ್ದಾರೆ.
A1 ಆರೋಪಿ ನೀವೇ ಅಂತಲ್ಲ ಮೇಡಮ್?
ಆಗಿರ್ಲಿ, ಸತ್ಯ ಹೊರಗೆ ಬರುತ್ತೆ.
ಈ ಹಿಂದಿನ ವಿಡಿಯೋ ಆಗಿತ್ತು, ಬಟ್ ಇವಾಗ ಇದು ಮ್ಯಾಚ್ ಆಗುತ್ತೆ. ಓಕೆ, ಇನ್ನು last one Mokshitha Pai kids supporter, okay. Gautami men supporters, okay. ಹಂಸಾರವರು legend supporters, ultra legend supporters.
ಚೆನ್ನಾಗಿದೆ ಇದು. ಸೊ ನೀವು ಕೂಡ ನನಗೆ ಮೀಮ್ಸನ್ನು ಕಳಿಸ್ಬೋದು. ಸೊ ನನ್ನ ಒಂದು ಇನ್ಸ್ಟಾಗ್ರಾಮ್ ಐಡಿಯನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನೀವು ಕಳಿಸ್ಬೋದು. ಸೊ ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ಅದನ್ನು ಡಿಸ್ಪ್ಲೇ ಮಾಡ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಕೆಲವೊಂದು ಮಾಹಿತಿ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ನೀವು ಲೈಕ್ ಮಾಡಿಕೊಡ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.